ಚೇಳೂರು ಪಟ್ಟಣದಲ್ಲಿ ಪ್ರಜಾಸೌಧ ನಿರ್ಮಾಣ ಮಾಡಲು ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯ ಕೆಎನ್ಆರ್ ರಾಮಕೃಷ್ಣ ರೆಡ್ಡಿ ಮನವಿ. ಪ್ರಜಾಸೌಧ ನಿರ್ಮಾಣ ಮಾಡಲು ಈಗಾಗಲೇ ಸರ್ಕಾರ ಗುರುತಿಸಿದಲ್ಲಿ ಒಂಬತ್ತು ಎಕರೆ ಹತ್ತು ಗುಂಟೆಯಲ್ಲಿಯೇ ನಿರ್ಮಾಣ ಮಾಡಿದ್ರೆ ಎಲ್ಲರಿಗೂ ಅನುಕೂಲವಾಗಲಿದೆ ಎಂದು ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯ ಕೆಎನ್ ರಾಮಕೃಷ್ಣ ರೆಡ್ಡಿ ಶಾಸಕರಲ್ಲಿ ಮನವಿ ಮಾಡಿದ್ದಾರೆ. ತಾಲೂಕು ಪಟ್ಟಣದ ಎಚ್ಪಿಎನ್ ಕಲ್ಯಾಣ ಮಂಟಪದಲ್ಲಿ ಸೋಮವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದ್ದಾರೆ. ಶಾಸಕರು ತಾಲೂಕು ಕಚೇರಿ ನಿರ್ಮಾಣ ಮಾಡುವಲ್ಲಿ ರಾಜಕೀಯ ಪ್ರತಿಷ್ಠೆಗೆ ತೆಗೆದುಕೊಳ್ಳದೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಯೋಜನೆ ಮಾಡಿ ಚೇಳೂರು ಪಟ್ಟಣದಲ್ಲಿ ನಿರ್ಮಾಣ ಮಾಡಬೇಕು. ಇದರಿಂದ ತಾಲೂಕಿನಾದ್ಯಂತ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯವರಿಗೆ ಅನುಕೂಲವಾಗಲಿದೆ ಎಂದರು. ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರು ಪ್ರಜಾಸೌಧ ಎಲ್ಲಿ ನಿರ್ಮಾಣ ಮಾಡಬೇಕು ಎಂಬ ಆರೋಪಗಳು ಪ್ರತ್ಯಾರೋಪಗಳು ಬೇಡ. ಪಟ್ಟಣದಲ್ಲಿ ಒಂದು ದಿನ ಸಾರ್ವಜನಿಕರ ಅಭಿಪ್ರಾಯದ ಸಭೆ ಕರೆದು ತಾಲೂಕು ಕಚೇರಿ ಎಲ್ಲಿ ನಿರ್ಮಾಣವಾದರೆ ಎಲ್ಲರಿಗೂ ಅನುಕೂಲವಾಗಲಿದೆ ಎಂದು ಒತ್ತಾಯ ಬರುತ್ತದೋ ಹಾಗೂ ಅಭಿಪ್ರಾಯ ಪಡೆದು ಕಚೇರಿ ಕಟ್ಟಲು ಮುಂದಾಗಿ ಎಂದು ಶಾಸಕರಲ್ಲಿ ಮನವಿ ಮಾಡಿದ್ದಾರೆ. ಮಾಜಿ ಅಧ್ಯಕ್ಷರು ಆರ್ಟಿ ಪ್ರಸಾದ್ ರೆಡ್ಡಿ ಮಾತನಾಡಿ, ಬುರುಡುಗುಂಟೆ ಜನತೆಗೆ ಚೇಳೂರು ತಾಲೂಕಿಗೆ ಬರಲು ಎನಿದಾಗಲೇ ಗ್ರಾಮಕ್ಕೆ ಬಂದು ಅಲ್ಲಿಂದ ಚೇಳೂರಿಗೆ ಬರಬೇಕು. ಬಸ್ನಲ್ಲಿ ಸೌಲಭ್ಯವಿಲ್ಲ. ಅದರಲ್ಲೂ ಪಟ್ಟಣದ ಹೊರವಲಯದಲ್ಲಿ ಕಚೇರಿ ನಿರ್ಮಾಣ ಮಾಡಿದ್ರೆ ಬಹಳಷ್ಟು ಅನುಕೂಲವಾಗಲಿದೆ ಎಂದರು. ನಲ್ಲಗುಟ್ಟಪಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ವಿನೋದ್ ರೆಡ್ಡಿ ಹಾಗೂ ಪೂಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಬೈರೆಡ್ಡಿ ಮಾತನಾಡಿ, ಚೇಳೂರು ತಾಲೂಕಾಗಿ ಬೇರ್ಪಟ್ಟ ನಂತರ ತಾಲೂಕು ಕಚೇರಿ ಹತ್ತಿರವಾಯಿತು ಎಂಬ ಬೆನ್ನಲ್ಲೇ ಹೊರವಲಯದಲ್ಲಿ ತಾಲೂಕು ಕಚೇರಿ ನಿರ್ಮಾಣ ಮಾಡಲು ಹೊರಟಿದ್ದಾರೆ. ಇದರಿಂದ ಮೊದಲಿನ ಬಾಗೇಪಲ್ಲಿ ತಾಲೂಕು ಇಪ್ಪತ್ತೈದು ಕಿಲೋಮೀಟರ್ ದೂರವಾದರೆ ಈಗ ನಿರ್ಮಾಣ ಮಾಡಲು ಮುಂದಾದ ತಾಲೂಕು ಕಚೇರಿ ಅದಕ್ಕಿಂತ ಮತ್ತಷ್ಟು ದೂರವಾಗುತ್ತಿದೆ. ಇದರಿಂದ ನಮಗೆ ಮೊದಲಿನ ತಾಲೂಕು ಉತ್ತಮ ಎನಿಸುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ನಂತರ ರೈತ ಸಂಘದ ಅಧ್ಯಕ್ಷರು ಸೋಮು, ಗ್ರಾಮ ಪಂಚಾಯಿತಿ ಸದಸ್ಯರು ಅಪ್ಪಿ. ಈ ಸಂದರ್ಭದಲ್ಲಿ ಕೆಎನ್ ರಾಮಕೃಷ್ಣ ರೆಡ್ಡಿ, ಆರ್ಟಿ ಪ್ರಸಾದ್ ರೆಡ್ಡಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು Ashok J V, N Reddappa, K Madhusudana, M K Ramachandra Reddy, Vinod Reddy, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಬೈರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರು ಆರ್ವಿ ವೆಂಕಟರಮಣ ರೆಡ್ಡಿ, ಶಂಕರಪ್ಪ, ವಾಲ್ಮೀಕಿ ಸಂಘದ ಸೀನಪ್ಪ, ಮುಖಂಡ G S Ramanjaneya, Prasad S, Y Venkataramana Reddy ಸೇರಿದಂತೆ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್, ನಂದಿ ಟಿವಿ, ಚಿಲಕಲನೇರ್ಪು.
ಈ ಚೇಳೂರಿನ ಮಾನ್ಯ ಗಣ್ಯ ವ್ಯಕ್ತಿಗಳು, ಮಾಜಿ ಮಂಡಲ್ ಪ್ರಧಾನರಾಗಿರ್ತಕ್ಕಂಥವರು, ಅವ್ರ ಹೆಸರು ಹೇಳಲಿಕ್ಕೆ ಹೇಳ್ತೀನಿ, ಟಿ ಆರ್ ಚಲಂ ಸ ಚಲಂರವರು ಒಂದು ಮಾತು ಹೇಳ್ತಾರೆ. ಅದರ ಅದರಲ್ಲಿ ವೈಯಕ್ತಿಕವಾಗಿ ನನ್ನ ಬಗ್ಗೆ, ನನ್ನ ರಾಜಕೀಯ ಜೀವನದ ಬಗ್ಗೆ, ನನ್ನ ಕುಟುಂಬದ ಬಗ್ಗೆ ಎಲ್ಲ ಮಾತಾಡ್ತಾರೆ. ಸಂತೋಷ, ನೀವು ಮಾತಾಡಿ. ನಾನು ಪ್ರತಿಭಟನೆ ಮಾಡಲಿಕ್ಕೆ ಬಂದಿದ್ದು ಜನರಿಗೋಸ್ಕರ. ಚೇಳೂರಲ್ಲಿ ಮಾನ್ಯ ಮುನ್ರಾಜ್ರವರ ಮುನ್ರಾಜ್ರವರು ಬಂದು ಬಂದಿರ್ಬೋದು, ಅರುಣಾಥ್ ರೆಡ್ಡಿ ಅವರು ಬಂದಿರ್ಬೋದು, ಇನ್ನೊಬ್ಬರು ಮತ್ತೊಬ್ಬರು. ನಾವು ಸರ್ಕಲಲ್ಲಿ ಒಂದು ಮಾತನ್ನ ಮಾತಾಡಿದ್ದೀವಿ, ಏನು ಸರ್ಕಾರದ ಜಾಗಗಳಿದೆ ಇಲ್ಲಿ ಮಾಡಿ ಅಂತ ಸರ್ಕಾರದ ಶಾಸಕರನ್ನ ಇನ್ನೊಬ್ಬರನ್ನ ಮತ್ತೆ ಮಾತಾಡಿದ್ದು ತಪ್ಪ. ನಾವು ಅಲ್ಲಿಂದ ಹೋಗಿ ಒಬ್ಬರು ಅವ್ರಿಗೆ ಹೇಳ್ತಾರೆ, ಈ ಥರ ರಾಮಕೃಷ್ಣ ರೆಡ್ಡಿ ಅವರು ಹೇಳಿದರು, ಈ ಥರ ಜಾಗಗಳಿದಂತೆ, ಸರ್ಕಾರಿ ಜಾಗಗಳಿದಂತೆ, ನಿನ್ನ ಭಾಷೆ ಏನು, ನೀನು ಮಾತಾಡುವ ಭಾಷೆ ಏನು? ಯಾವ ರೀತಿ ನೀವು ಮಾತಾಡಿದ್ದೀರಾ? ನಿಮ್ಮ ಆತ್ಮಸಾಕ್ಷಿಯಾಗಿ ಹೇಳಿ. ನೀನು ಹೇಳ್ತೀಯ ಯಾರೋ ನಾವು ಅಪ್ಪಡಂಗಿ ಅನ್ಲಿ, ಇನ್ನೊಬ್ಬ ಅನ್ಲಿ, ಬೇಡದವ್ರು ಅನ್ಲಿ, ಯಾರು ಫುಟ್ಪಾತ್ ಅನ್ಲಿ, ಅದು ಅನ್ಲಿ, ನೀನು ಮಾತಾಡಿರೋ ಭಾಷೆಯಲ್ಲಿ ಅವನ ಅವನ ನಾನು ಹೇಳೋಕ್ಕಾಗಲ್ಲ. ನಾ ಆ ಥರ ನಾನು ನಾನು ಕರೆ ನಾರಾಯಣ ರೆಡ್ಡಿ ಅನ್ನಲ್ಲ, ಅವ್ರಿಗೆ ಹುಟ್ಟಿರೋದು. ಆ ಆ ಥರ ಮಾತಾಡ್ತೀಯ ನೀನು, ನಾಚಿಕೆ ಆಗಲ್ವಾ ನಿಮಗೆ? ಅದಕ್ಕೆ ನಾನು ಮಾನ್ಯ ಸುಧಾಕರ್ ಅವ್ರಿಗೆ ಹೇಳಿದ್ದೀನಿ, ಸರ್ ಎಲ್ಲ ಇದೆ, ಸರ್ಕಾರದ ಜಾಗಗಳು ಚೇಳೂರಲ್ಲಿದೆ, ನಿಮ್ಮ ಕಮ್ ನಿಮಗೆ ಒಂದು ಕಟ್ಟಡ ಕಟ್ಟಲಿಕ್ಕೆ ಆವಾಗಲೇ ಅನಿರುದ್ಧ ಶ್ರವಣು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಉಪವಿಭಾಗಾಧಿಕಾರಿಗಳು ಬಂದು ಕೆ ಇ ಬಿ ಆಫೀಸ್ ನೋಡಿದ್ರು. ಒಳ್ಳೆ ಸೂಕ್ತ ಜಾಗ ಅಂತ ಹೇಳಿದ್ದಾರೆ. ಮೂರು ಎಕರೆ ಇದೆ, ಸೂಕ್ತ ಜಾಗ, ಒಂದೇ ಒಂದು ಆಫೀಸ್ ಇದೆ. ಆ ಆಫೀಸನ್ನು ಅಲ್ಲಿ ಪವರ್ ಸ್ಟೇಷನ್ ಹತ್ರ ಸ್ಯಾಂಕ್ಷನ್ ಮಾಡಿ ಅಲ್ಲಿ ಕಟ್ಕೋಬೋದು. ಇಲ್ಲ ಇಲ್ಲೇ ಕಟ್ಟಡ ಕಟ್ಟಿ ತಾಲೂಕು ಸೌಧಾನೇ ಪ್ರಜಾಸೌಧದಲ್ಲಿ ಎಲ್ಲ ಕಚೇರಿಗಳು ಇರ್ಬೋದು, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಎಲ್ಲ ಕಚೇರಿಗಳಿದೆ, ಇಲ್ಲೇ ಕೊಟ್ಟರೆ ಆಗ್ತದೆ ಅಂತ ಅದನ್ನು ನಾವು ಹೇಳಿದ್ದೀವಿ. ಮಾರ್ಕೆಟ್ ಯಾರ್ಡ್ ಇದೆ, ಮಾರ್ಕೆಟ್ ಯಾರ್ಡನ್ನು ಊರಿಂದ ಆಚೆ ಹಾಕಿದರೆ ಜನರಿಗೂ ರೈತರಿಗೂ ಅನುಕೂಲ ಆಗ್ತದೆ, ಅದು ಇದೆ, ಅಲ್ಲಿ ಕಟ್ಟಿ. ಇಲ್ಲ ಚೇಳೂರಿನಲ್ಲಿ ಇನ್ನೂ ಸರ್ಕಾರಿ ನಂಬರ್ಗಳಿವೆ. ನಾನು ಮಾತಾಡಿದ್ದು ಸರ್ವೆ ನಂಬರು ಐವತ್ತ
ಐವತ್ಮೂರು.
ಐವತ್ಮೂರು ಸರ್ವೆ ನಂಬರು ಚೇಳೂರಿನಲ್ಲಿ ಈ ಹೊತ್ತಿನವರೆಗೂ ಸರ್ಕಾರ ಅಂತಿದೆ. ಮೂರು ಎಕರೆ ಹತ್ತು ಗುಂಟೆ ಐವತ್ತು ಐವತ್ತು ಇದು ಅದಿದೆ, ಆ ಸರ್ಕಾರ ಜಾಗ ಇದೆ.
ಅದು ಐವತ್ತೆಂಟು, ಐವತ್ಮೂರು ಗೆರೆಗರೇಟ್ಪಳ್ಳಿ.
ಅದರಲ್ಲಿ ಚೇಳೂರು ಗ್ರಾಮ ಪಂಚಾಯತ್ಗೆ ಎಂಟು ಗುಂಟೆ ಮಂಜೂರು ಮಾಡ್ತಾರೆ, ಮ ಪಂಚಾಯತ್ಗಂತ ಮಾಡ್ತಾರೆ. ವಿಲೇಜ್ ಕಾಲೋನಿಗೆ ಒಂದು ಇಪ್ಪತ್ನಾಲ್ಕು ಕಾ ವಿಲೇಜ್ ಕಾಲೋನಿ ಅಂತಾರೆ, ಕಾಲೋನಿಗೆ ಕೊಟ್ಟಿಲ್ಲ, ಗುರುತಿಸ್ತಾರೆ. ಅದು ಜಾಗ ಇದೆ ಅಂತ ಹೇಳಿದ್ದೀನಿ, ತಪ್ಪೇನು? ಅದರಲ್ಲಿ ಉಳ್ಳವರು ಮನೆ ಕಟ್ಕೊಂಡಿದ್ದಾರೆ ಸರ್ಕಾರದ ಜಾಗದಲ್ಲಿ ಅಂತ ನಾನು ಹೇಳಿದ್ದೀನಿ, ತಪ್ಪಿದೆಯಾ? ಅದಕ್ಕೆ ನೀವು ಹೇಳ್ತೀರಾ ನಾನು ಮನೆ ಕಟ್ಟಿರ್ತಕ್ಕಂಥದ್ದು ನಾನು ವೆಂಕಟ ಸುಬ್ಬ ಮಾನ್ಯ ಶ್ರೀ ವೆಂಕಟ ಸುಬ್ಬಾರೆಡ್ಡಿಯವರಿಂದ, ಅಂತಹ ದೊಡ್ಡ ಮಹಾನುಭಾವರ ಹೆಸರು ಹೇಳಲಿಕ್ಕೆ ನಮಗೆ ಅರ್ಹತೆ ಇಲ್ಲ, ಅಂಥ ದೊಡ್ಡ ಮಹಾ ಅವರು ವೆಂಕಟ ಸುಬ್ಬಾರೆಡ್ಡಿ ಅಂತ ಈ ಸಭೆಯಲ್ಲಿ ಉಚ್ಚಾರಣೆ ಮಾಡ್ಬೋದು, ಅವ್ರು ಮಾತಾಡ್ಲಿಕ್ಕೂ ನಮ್ಗೆ ಅರ್ಹತೆ ಇಲ್ಲ. ಅಂಥ ದೊಡ್ಡ ಮಹಾನುಭಾವರು ಅಂತ ನಾನು ಕೊಂಡ್ಕೊಂಡಿದ್ದೀನಿ ಆರು ಸಾವಿರ ರೂಪಾಯಿಗೆ ಅಂತ ಈ ಪತ್ರವನ್ನು ಅವ್ರು ಕೊಂಡ್ಕೊಂಡಿರ್ತಕ್ಕಂಥ ರಿಜಿಸ್ಟರ್ ಪತ್ರವನ್ನು ತೋರಿಸ್ತಾರೆ. ಆರು ಸಾವಿರ ಯಾವಾಗ ಕೊಂಡ್ಕೊಳ್ತೀರಿ ನೀವು? ದಿನಾಂಕ ವೆಂಕಟ ಸುಬ್ಬಾರೆಡ್ಡಿ ಅವರಿಂದ ಎರಡು ರಸ್ತೆ ಎಪ್ಪತ್ತೊಂಬತ್ತು ಎಂಬತ್ತರಲ್ಲಿ ನಾನು ಕೊಂಡ್ಕೊಂಡು, ಎಪ್ಪತ್ತೊಂಬತ್ತು ಎಂಬತ್ತರಲ್ಲ, ಎಪ್ಪತ್ತೊಂಬತ್ತು ಎಂಬತ್ತರಲ್ಲಿ ನಾನು ಮಾನ್ಯ ವೆಂಕಟ ಸುಬ್ಬಾರೆಡ್ಡಿಯವರಿಂದ ಸರ್ಕಾರಿ ಸರ್ವೆ ನಂಬರ್ನಲ್ಲಿರ್ತಕ್ಕಂಥ ಜಾಗವನ್ನು ನಾನು ಕೊಂಡ್ಕೊಳ್ತೀನಿ ಅಂತ ಕೇಳ್ತಾರೆ. ಸ ಅವ್ರು ವೆಂಕಟ ಸುಬ್ಬಾರೆಡ್ಡಿಯಿಂದ ಪ ಏನು ಕ್ರಯ ಆಗಿರ್ತಕ್ಕಂಥ ಪತ್ರವನ್ನು ಮಾತ್ರ ತೋರಿಸ್ತಾರೆ. ಈ ಪತ್ರ ಎಲ್ಲಿ ಹುಟ್ಟಿತು? ವೆಂಕಟ ಸುಬ್ಬಾರೆಡ್ಡಿ ಅವರಿಗೆ ಅವರು ಜಮೀನ್ದಾರರು, ಜಮೀನ್ದಾರರು ಒಂದು ಹಳ್ಳಿ ಎರಡು ಹಳ್ಳಿ ಅಲ್ಲ, ಸುಮಾರು ಹಳ್ಳಿಗಳಲ್ಲಿ ಜಮೀನ್ದಾರರು. ಅವರು ಹೋಗಿ ಕಿಮ್ಮತ್ತಿಗೆ ಪಡೆದಿದ್ರಂತೆ. ಎಲ್ಲಿ? ಗ್ರಾಮ ಪಂಚಾಯಿತಿಯಲ್ಲಿ. ಗ್ರಾಮ ಪಂಚಾಯಿತಿಯಲ್ಲಿ ಕಿಮ್ಮತ್ತು ಪಡಿತಾರ ಅವರು, ಅವ್ರಿಗೆ ಅವಶ್ಯಕತೆ ಇದೆಯಾ?
ಮಾತಾಡ್ತೀನಿ. ಇಲ್ಲಿ ಮಾನ್ಯ ವೆಂಕಟ ಸುಬ್ಬಾರೆಡ್ಡಿಯವರು ಹೋಗಿ ಕಿಮ್ಮತ್ತಿಗೆ ಪಡಿತಾರ, ಕಿಮ್ಮತ್ತಿಗೆ ನನಗೆ ಕೊಡಿ ಅಂತ ಅರ್ಜಿ ಕೊಟ್ಟಿದ್ರ? ಕಿಮ್ಮತ್ತಿಗೆ ಕೊಟ್ಟಿದ್ರೆ ಯಾವ ರೀತಿಯಾಗಿ ನೀವು ಪ್ರೋಸೆಸ್ ಮಾಡಿದ್ದೀರಾ? ಆ ಕಿಮ್ಮತ್ತಿಗೆ ಅವ್ರಿಗೆ ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೆ? ಪಂಚಾಯತಿಯಲ್ಲಿ ರೆಕಾರ್ಡ್ಸ್ ಇದೆಯಾ? ಮಂಜೂರಿ ಮಾಡಿರ್ತಕ್ಕಂಥದ್ದು ಇದೆಯಾ? ಆಯ್ತು. ಯಾವಾಗ ಅವರೇ ಅಧಿಕಾರದಲ್ಲಿದ್ದರು, ಮಂಡಲ ಪ್ರಧಾನರಾಗಿದ್ದರು. ಈ ಹೌಸ್ ಲಿಸ್ಟ್ನಲ್ಲಿ ಏನ್ ಮಾಡ್ತಾರೆ, ಗ್ರಾಮ ಪಂಚಾಯತಿ ಅವ್ರು ಕೊಟ್ಟಿದ್ರೆ ಇಲ್ಲಿ ಮೇಲ್ಗಡೆ ಫಸ್ಟ್ ಗ್ರಾಮ ಪಂಚಾಯತಿ ಬರಬೇಕು, ಎಲ್ಲಿ ಮೆನ್ಷನ್ ಮಾಡಬೇಕಾಗಿತ್ತು ಗ್ರಾಮ ಪಂಚಾಯತಿ ಅಂತ. ಇಲ್ಲಿ ಫಸ್ಟ್ನಲ್ಲಿ ಸರ್ಕಾರಿ ಅಂತ ಮೆನ್ಷನ್ ಮಾಡ್ತಾರೆ. ನೋಡಿದ್ರ, ಸರ್ಕಾರದ ರೆವಿನ್ಯೂ ಇಲಾಖೆ, ಕಂದಾಯ ಇಲಾಖೆ ಒಂದು ಜಾಗವನ್ನ, ಸರ್ವೆ ನಂಬರನ್ನ ಪಂಚಾಯತಿಯವರು ಹೆಂಗ್ ಕೊಡ್ತಾರೆ? ನಾನು ಅವರಲ್ಲಿ ಕೇಳಲಿಕ್ಕೆ ನನಗೆ ಹಕ್ಕಿಲ್ವಾ? ನಿಮ್ಮ ಪಿತರಾರ್ಜಿತನೋ, ನಿಮ್ಮ ಇನ್ನೊಂದು, ನಿಮ್ಮ ಕುಟುಂಬದ ಆಸ್ತಿನೋ ನಾನು ಕೇಳಿದ್ರೆ ಕೇಳಿ. ನಾನು ಕೇಳ್ತಾ ಇರೋದು ಸಾರ್ವಜನಿಕರ ಸೊತ್ತು, ಚೇಳೂರಿನ ಸಾರ್ವಜನಿಕರ ಸೊತ್ತು, ಸರ್ಕಾರಿ ನಂಬರ್ ಸೊತ್ತು ಅಂತ ನಾನು ಕೇಳ್ತಾ ಇದ್ದೀನಿ. ಸರ್ಕಾರಿ ಅಂತ ಇಲ್ಲಿ ಬರೀತೀರಾ, ಮತ್ತೆ ಇಲ್ಲಿ ಪಿ ವೆಂಕಟ ಸುಬ್ಬಾರೆಡ್ಡಿ ಅಂತ ಬರೀತಾರೆ. ಪಿ ವೆಂಕಟ ಸುಬ್ಬಾರೆಡ್ಡಿ ಆದ್ಮೇಲೆ ಪಿ ಆರ್ ಚಲಂ ಬಿನ್ ರಾಮಯ್ಯ, ಯಾರು ಪೋಲಾ ರಾಮಯ್ಯ ಅಂತ ಬರೀತಾರೆ. ಯಾಕಾಯ್ತು ಹಿಂದೆ ಇದು ಇದೆ ಹೆಂಗಾಯ್ತು? ಇದು ಮಾತ್ರ ತೋರಿಸಿದ್ರೆ ನಾನು ವೆಂಕಟ ಸುಬ್ಬರೆಡ್ಡಿಯಿಂದ ನಾನು ಕ್ರಯಕ್ಕೆ ಪಡೆದಿದ್ದೀನಿ ಆರು ಸಾವಿರಕ್ಕೆ, ಅದು ಆರು ಸಾವಿರ. ಈ ವೆಂಕಟ ಸುಬ್ಬ ಮಾನ್ಯ ವೆಂಕಟ ಸುಬ್ಬಾರೆಡ್ಡಿ ಅನ್ ತಂದೆಯವರಿಗೆ, ಅಪ್ಪಾಜಿಯವರಿಗೆ ಅದು ಜಾಗ ಹೆಂಗ್ ಬಂತು, ಹೆಂಗ್ ಬಂತು? ಅವ್ರಿಗೆ ಅವಶ್ಯಕತೆ ಇತ್ತಾ? ಅವರ ಹೆಸರನ್ನ ನೀವು ಬೀದಿಯಲ್ಲಿ ತರಲು ನೀವು ಇದನ್ನ ಅವ್ರಿಗೆ ಗೊತ್ತಿತ್ತೋ ಗೊತ್ತಿಲ್ವೋ ನಮಗ್ ಗೊತ್ತಿಲ್ಲ, ಅವರ ಹೆಸರಲ್ಲಿ ಬರ್ಸಿ ನೀನು ಹೋಗಿ ರಿಜಿಸ್ಟರ್ ಮಾಡಿಸ್ಕೊಡ್ತೀಯ. ಅವ್ರು ಕೊಟ್ಟಿದ್ರೆ ಪಾಪ ಯಾವ ಉದ್ದೇಶಕ್ಕೆ ಕಿಮ್ಮತ್ತು ಕೊಟ್ಟಿದ್ರು? ಒಂದೇನೋ ಬಡವ್ರಿಗೆ ಉಪಯೋಗ ಮಾಡ್ಲಿಕ್ಕನೋ, ಒಂದು ಆಶ್ರಮ ಕಟ್ಲಿಕ್ಕನೋ, లేదా ಅಂಗವಿಕಲರಿಗೆ ಒಂದು ಕೊಡ್ಲಿಕ್ಕೆ ಕೊಡ್ತಾರೆ, ಅವ್ರು ಮಾಡ್ತಾ ಇದ್ರು. ಅವ್ರ ಆಸ್ತಿ ನೀವ್ಯಾಕೆ ಬರ್ಸ್ಕೋಬೇಕಾಗಿತ್ತು? ಯಾಕೆ ಕೊಂಡ್ಕೋಬೇಕಾಗಿತ್ತು ನೀನು ವೆಂಕಟ ಸುಬ್ಬಾರೆಡ್ಡಿಯಿಂದ? ಇದೆಲ್ಲ ನಾನು ಊಹೆ ಮಾಡಿದ್ರೆ, ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆ ಕೂಡ ಊಹೆ ಊಹೆ ಮಾಡಿದ್ರೆ ಇದು ನಿನ್ನ ಪ್ರೀ ಪ್ಲಾನ್, ಪ್ರೀ ಪ್ಲಾನ್ಡ್ ಆಗಿ ವೆಂಕಟ ಸುಬ್ಬಾರೆಡ್ಡಿ ಹೆಸರು ಬರ್ಸೋದು, ತದನಂತರ ನೀನು ಪಡೆಯೋದು, ಅಲ್ಲಿ ಮನೆ ಕಟ್ಟೋದು, ಇದೆ ತಾನೆ? ಯಾರ ಆಸ್ತಿ ಇವತ್ತು ನಲವತ್ತು ಅಲ್ಲಿ ಕಿಮ್ಮತ್ತು ಕೊಡ್ತಕ್ಕಂಥ ಸೊತ್ತನ್ನ ಹೌಸ್ ಲಿಸ್ಟಲ್ಲಿ ಬರಿ ಬರ್ಸ್ತಾರೆ. ಎಲ್ಲಿ ಕಿಮ್ಮತ್ತು ಕೊಟ್ಟಿದ್ದಾರೆ? ಪತ್ರ ಎಲ್ಲಿ? ಗ್ರಾಮ ಪಂಚಾಯತಿ ಕೊಟ್ಟಿರ್ತಕ್ಕಂಥ ಕಿಮ್ಮತ್ತಿಗೆ ಎಲ್ಲಿ ಕೊಟ್ರು? ಆ ಸರ್ವೆ ನಂಬರ್ ಎಲ್ಲಿ ಕೊಟ್ರು? ರವಿ ಎಲ್ಲಿ ಕೊಟ್ಟಿದ್ದಾರೆ? ಆ ಸರ್ವೆ ನಂಬರ್ನಲ್ಲಿ ಎಲ್ಲಿ ಕೊಟ್ಟಿದ್ದಾರೆ? ಎಲ್ಲಿ ಮಾಡಿದ್ದಾರೆ? ಮಾಡಿಲ್ಲ. ಈ ಪತ್ರದಲ್ಲಿ ಏನ್ ತೋರಿಸ್ತಾರೆ?
ಇದರಲ್ಲಿ ಏನು ನೀವು ಚೆಕ್ ಬಂದಿಗಳು ಬರ್ಕೊಡ್ತೀರಾ? ಯಾವ ಜಾಗ ಕೊಟ್ಟಿದ್ರು ನಿಮಗೆ? ಮೇನ್ ಕೊಟ್ಟಿದ್ರ ಬಸ್ ಬಸ್ ಸ್ಟ್ಯಾಂಡಲ್ಲಿ ಆ ಸರ್ವೆ ನಂಬರ್ನಲ್ಲಿ ನಿಮ್ಮ ಮನೆ ಕೊಟ್ಟು ಕಟ್ಕೊಳ್ಳಪ್ಪ, ಪಾಪ ಏನೂ ಇಲ್ಲ ನಿನಗೆ, ಈ ಊರಿಗೆ ಸ್ಥಳಸ್ಥ ನೀನು, ಪಾಪ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದೆಯಾ, ನೀನು ಮನೆ ಕೊಟ್ಕೊಂಡು ಅಲ್ಲಿ ಕೊಟ್ರಾ? ಯಾವ ಉದ್ದೇಶಕ್ಕೆ ನಿಮ್ಗೆ ಕೊಟ್ಟರು? ಅಲ್ಲಿ ಎಷ್ಟು? ನಲವತ್ತೈದು ತೊಂಬತ್ತಡಿಗಳು. ಇದನ್ನು ನಾನು ಪ್ರಶ್ನೆ ಮಾಡಿದ್ದೀನಿ. ಇದಾದರೆ ಇದು ಪ್ರಜಾಸೌಧಕ್ಕಾಗ್ತದೆ, ಸರ್ಕಾರಿ ಜಾಗ ಇಲ್ಲ ಇಲ್ಲ ಅಂತ ನೀವು ಹೇಳ್ತೀರಲ್ಲ, ಚೇಳೂರಲ್ಲಿ ಬ್ಲೇಮ್ ಮಾಡ್ತೀರಲ್ಲ, ನಾವು ಬುದ್ಧಿವಂತರು ಇದ್ದು ತಿಳಿದು ಕೂಡ ಸರ್ಕಾರಿ ಜಾಗ ಇಲ್ವಾ ಅಂತ ನಾವು ಕಣ್ಣು ಮುಚ್ಕೊಂಡಿರ್ಬೇಕಾ? ಇದೆ ಅಂತ ನಾನು ಹೇಳಿದ್ದೀನಿ. ಇದಕ್ಕೆ ತಪ್ಪಾ? ನೀವು ಹೇಳಿ. ಇದೆಲ್ಲ ಆಗ್ತದೆ, ಆ ಜಾಗ ಒಡೀತಾರೆ, ಅವ್ರು ಪ್ರಧಾನ ಆಗಿರ್ತಾರೆ. ಅವಾಗ ಇದನ್ನು ಬರ್ಸ್ಕೊಂಡು ಮೇಲೆ ಪ್ರಧಾನ ಆಗಿದ್ದಾಗ ಆ ಪಂಚ ಆ ಮನೆ ಕಟ್ಕೊಳ್ಳು ಅವರು ಒಂದು ಇದು ಮಾಡ್ತಾರೆ, ಏನು ಲೈಸೆನ್ಸ್ ಬೇಕಾಗಿತ್ತು ನೋಡಿ. ಎಷ್ಟು ಎಷ್ಟು ಪ್ಲ್ಯಾಂಡ್ ಆಗಿ ಇದನ್ನೇನಂತಾರೆ? ಕ್ರಿಮಿನಲ್ ಅಂತಾರ, ಅವ್ರನ್ನ ಮೇಧಾವಿಗಳಂತಾರ, ಬುದ್ಧಿವಂತರಂತಾರ, ಜಮೀನು ಕಳ್ಳರಂತಾರ, ಸರ್ಕಾರಿ ಜಮೀನು ಒಡೆಯೋರು ಅಂತಾರ, ಏನು ಹೇಳ್ತಾರೆ? ನಮ್ಗೆ ನಾವು ಇಷ್ಟು ಜನ ಇದ್ರು, ರಾಮಾಂಜನೇಯ ರೆಡ್ಡಿ ಅವರಿದ್ರು, ದೊಡ್ಡ ದೊಡ್ಡ ಫ್ಯಾಮಿಲಿ, ಸೀತಾರಾಮಯ್ಯ ಫ್ಯಾಮಿಲಿ ಇತ್ತು, ಕರೆ ರಾಮರೆಡ್ಡಿ ಅವ್ರ ಫ್ಯಾಮಿಲಿ ಇತ್ತು, ತುಂಬ ಫ್ಯಾಮಿಲಿಗಳಿತ್ತು. ಅವ್ರಿಗೆ ಯಾರಿಗೂ ಈ ಬುದ್ಧಿ ಇಲ್ಲ. ನಿಮ್ಗೆ ಹೆಂಗ್ ಬುದ್ಧಿ? ಚೇಳೂರಲ್ಲಿ ನೀವು ಬಂದು ಎಲ್ಲೋ ಪಾತ್ಪಾಳ್ಯದಿಂದ ಇಲ್ಲಿಗೆ ಬಂದಿದ್ದು ನೀವು, ಇಲ್ಲಿ ಸ್ಥಳೀಕರಲ್ಲ ನೀವು, ಇಲ್ಲಿ ಬಂದು ನೋಡಿ.
ನಮ್ಮ ಹೆಸರು ಸೋಮಶೇಖರ್ ಅಂತ. ನಾವು ರೈತ ಸಂಘ ಅಧ್ಯಕ್ಷರಾಗಿದ್ದೀವಿ ಚೇಳೂರು ತಾಲೂಕಿಗೆ. ಈ ತಾಲೂಕು ಆಫೀಸ್ಗಳು ನಮ್ಮ ಚೇಳೂರು ಸುತ್ತಮುತ್ತಲು ಸರ್ವೆ ನಂಬರ್ಗಳು ಹೇಳಿದ್ದೀವಿ, ಅದರಲ್ಲೇ ಮಾಡಬೇಕು. ಶಾಸಕರು ಬೇಕಾದರೆ ಎಲ್ಲರನ್ನೂ ಗಮನಕ್ಕೆ ತಗೊಂಡು ಅವರೊಂದು ಪೂರ್ವಭಾವಿ ಸಭೆ ಮಾಡಿ ಅಭಿಪ್ರಾಯ ವ್ಯಕ್ತಪಡಿಸಲಿ. ಅವ್ರ ಅಭಿಪ್ರಾಯ ಏನಿದೆ, ಇಲ್ಲೇ ಮಾಡಬೇಕಾ ಇಲ್ಲ ಅವರು ಅನ್ಕೊಂಡಿರೋ ಹತ್ರ ಮಾಡಬೇಕಾ ಅಂತ ಎಲ್ಲರನ್ನೂ ಒಂದು ಸಭೆ ಕರಿಬೇಕಂತ ನಾವು ಒತ್ತಾಯಿಸ್ತಾ ಇದ್ದೀವಿ ಶಾಸಕರಲ್ಲಿ.
ఇది సుబ్బారెడ్డి అన్న మనసు చేసి ఇక్కడ అయినా అందరికీ
అన్న ఏ పక్క చూడు.
ఈ పక్క ఈ పక్క చూడన్నా అప్పేనా
తొందర అవుతుంది. వాళ్ళు రెండు మూడు పంచాయతీలు మాత్రమే అక్కడ చెప్తాను.
అన్న ఏ- ఏ పక్క చూడు.
ప్లేన్ చెప్పిన ఈ ఇక్కడంతా మర్చిపోయినారు. బురడగుంట అక్కడంతా, బురడగుంట నుంచి ఏనుగాలకి రావాలా, ఏనుగాల నుంచి చేలూరుకు రావాలా, చేలూరు నుంచి మళ్ళీ పులగల క్రాస్కి పోవాలా, పులగల క్రాస్ నుంచి మళ్ళీ ఆడదాకా ఒక కిలోమీటరు ఆటోలో పోవాలా. అందరికీ తొందర అవుతుంది. దయచేసి సుబ్బారెడ్డి అన్న మనసు చేసుకొని ఇక్కడే జనాలు చాలా తొందర అవుతుంది. సెంటర్ పాయింట్ ఇది. గురుగుట్టులో యాభై మూడు సర్వే నెంబర్లో యాభై ఐదు ఎకరాలు ఉంది, ముప్పై తొమ్మిది సర్వే నెంబర్లో ముప్పై ఐదు ఎకరాలు ఉంది, నలభై తొమ్మిది సర్వే నెంబర్లో ఆరున్నర ఎకరా ఉంది. మంజూరు అయినది నలభై ఏడు సర్వే నెంబర్లో తొమ్మిది ఎకరాలు పది కుంట్లు ఉంది. దయచేసి అందరికీ అనుకూలంగా ఉంది. గురుగుట్లు వేస్తే అందరికీ అనుకూలం. ఇప్పుడు అయిన దాంట్లో నలభై ఏడు సర్వే నెంబర్లు వేస్తే అందరికీ అనుకూలంగా ఉంది. దయచేసి మంచి అందరికీ మంచి చేయాలని కోరుకుంటాము.
ಮಾತಾಡಿ.
ನನ್ನ ಹೆಸರು ಆರ್ಯ ವಿನೋದ್ ರೆಡ್ಡಿ ಅಂತ.
ಸ್ವಲ್ಪ ಜೋರಾಗಿ ಮಾತಾಡಿ.
ನನ್ನ ಹೆಸರು ಆರ್ಯ ವಿನೋದ್ ರೆಡ್ಡಿ ಅಂತ, ತಲಗುಟ್ಟಪಲ್ಲಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು.
ಫೋನ್
ಈಗ ಅಲ್ಲೆಲ್ಲೋ ತಾಲೂಕು ಕಚೇರಿ ತೊಗೊಂಡೋಗಿ ಒಂದು ಅಡವಿ ಪ್ರದೇಶದಲ್ಲಿ ಹಾಕ್ತಿದ್ದಾರೆ. ಅಲ್ಲಿ ಬೇಡ, ನಾಲ್ಕು ಜನಕ್ಕೆ ಎಲ್ರಿಗೂ ಅನುಕೂಲ ಆಗಲಿ, ಸಾರ್ವಜನಿಕ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಸೇರಿ ಪಕ್ಷಾತೀತವಾಗಿ ಎಲ್ಲ ಪರೋಕ್ಷವಾಗಿ ನಾವು ಯಾವುದೇ ಪಕ್ಷದಲ್ಲಿ ಇರ್ಕೊಂಡು ಎಲ್ಲ ಎಲ್ಲರೂ ಸೇರಿ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಎಲ್ಲಿ ಎಲ್ಲಿ ಟೌನ್ ಮಾರ್ಗ ಎಲ್ಲಿರುತ್ತೋ ಎಲ್ರಿಗೂ ಅನಾನುಕೂಲ ಆಗ್ದಿರ ಅನುಕೂಲ ಆಗೋ ಜಾಗದಲ್ಲಿ ತಾಲೂಕು ಕಚೇರಿಯನ್ನು ಆಗಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಗ್ರಾಮಗಳ ಚಿಲಕಲೇರು ಪಂಚಾಯತಿಯಿಂದ, ಬುಡಗುಂಟ ಪಂಚಾಯತಿಯಿಂದ ಈ ಕಡೆ ಒಂದು ಐ ಐದು ಪಂಚಾಯತ್ ಇರುತ್ತೆ, ಈ ಕಡೆ ಒಂದು ಆರು ಪಂಚಾಯತಿ ಇದೆ. ಎಲ್ಲ ಟೋಟಲ್ ಆಗಿ ಎಲ್ಲ ಪಂಚಾಯತಿ ಸದಸ್ಯರಿಗೂ ಸಹ ಎಲ್ಲ ಪಂಚಾಯತಿ ಸಾರ್ವಜನಿಕ ಎಲ್ರಿಗೂ ಅನುಕೂಲ ಆಗಬೇಕು. ಅನುಕೂಲ ಆಗೋ ಜಾಗ ಯಾವುದು ಅಂತಂದರೆ ಚೇಳೂರು ನಿಯರಲ್ಲೇ ಅಂತ ನಮ್ಮ ಮುಖಂಡರು ಆಗಲೇ ಹೇಳಿದ್ದಾರೆ, ಆ ಜಾಗನ ತೋರಿಸ್ಯಾರೆ. ಅದಕ್ಕೆ ಈ ಅನೇಕ ಮುಖಂಡರು ಏನೇನೋ ಹೇಳ್ತಾರೆ. ಅವ್ರು ಸೊ ಯಾರು ಸಂಸದರು ಮೆಡಿಕಲ್ ಕಾಲೇಜ್ ತೊಗೊಂಡೋಗಿ ಎಲ್ಲ ಹಾಕಿದ್ರು, ಎಲ್ಲ ಹಾಕಬೇಕಾಗಿತ್ತು, ಅದೆಲ್ಲ ಅವಶ್ಯಕತೆ ಇರೋ ವಿಚಾರನ ಆ ಮುಖಂಡರು ಬಿಡಬೇಕು. ಆ ಮಾತುಗಳು ಹೇಳೋದು ಅದೇನು ಅನುಕೂಲ ಆಗೋ ಜಾಗನೇ ಸರ್, ಸಂಸಾರ ಮಾಡೋ ಜಾಗನೇ, ಅನುಕೂಲ ಆಗಿರೋ ಜಾಗನೇ ಮೆಡಿಕಲ್ ಕಾಲೇಜ್ ತೊಗೊಂಡೋಗಿ ಅಲ್ಲೇನು ಬೆಟ್ಟ ಗುಡ್ಡಗಳು ಹಾಕಿಲ್ಲ, ಮೈನ್ ರೋಡಲ್ಲೇ ಹಾಕಿದ್ದಾರೆ ಮೆಡಿಕಲ್ ಕಾಲೇಜಲ್ಲಿ. ನೀವು ಅದೇ ರೀತಿ ರೋಡ್ ಸೈಡಲ್ಲಿ ಹಾಕಿ. ಅಲ್ಲಿ ರೋಡ್ ಇದೆಯಾ, ಅಲ್ಲಿ ಹೋಗೋಕ್ಕೆ ಆಟೋ ಇದೆಯಾ, ಬಸ್ ಸ್ಟಾಪ್ ಇದೆಯಾ, ಏನಿದೆ ಅಲ್ಲಿ ಹೋಗೋಕ್ಕೆ? ಇಲ್ಲ ಆದರೆ ಅನುಕೂಲ ಆಗತ್ತೆ. ಅನುಕೂಲ ಆಗೋ ಜಾಗದಲ್ಲಿ ಸ ನಮ್ಮ ಎಮ್ ಎಲ್ ಎ ಅವರು ಆಗಲಿ, ಮುಖಂಡರಾಗಲಿ, ಹಿರಿಯರು ಎಲ್ಲರೂ ತೀರ್ಮಾನ ತಗೊಂಡು ಅನುಕೂಲ ಆಗೋ ಜಾಗನ ತಾಲೂಕು ಕಚೇರಿ ಸ್ಥಾಪನೆ ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಸಹ ನಾವು ವಿನಂತಿ ಮಾಡ್ಕೊಡ್ತಾ ಇದ್ದೀನಿ.
ಆಗಲೇ ಇವಾಗ ಮೂರು ಜಾಗ ತೋರಿಸ್ಕೊಟ್ಟಿದ್ದಾರೆ.
ಜೋರಾಗಿ, ದಿನ ಜೋರಾಗಿ ಮಾತಾಡಿ.
ಆಗಲೇ ಇವಾಗ ಮೂರು ಜಾಗ ತೋರಿಸ್ಕೊಟ್ಟಿದ್ದಾರೆ. A P M C market ಒಂದು, ಕರೆಂಟ್ ಆಫೀಸ್ ಒಂದು, ಗೆರ್ಗೆರೆಡ್ಡಿಪಾಳ್ಯ ಹತ್ರ ಒಂದು ತೋರಿಸ್ಕೊಟ್ಟಿದ್ದಾರೆ. ಆ ಮೂರು ಜಾಗದಲ್ಲಿ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ತಾಲೂಕು ಆಫೀಸ್ ನಿರ್ಮಾಣ ಮಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಇಷ್ಟೇ ನಾವು.
ಕೋಲ್ನಾಯಕನಹಳ್ಳಿ ಗ್ರಾಮ ಪಂಚಾಯತಿಯವರು ಬೈರಾರೆಡ್ಡಿ ಅಂತ ಗ್ರಾಮ ಪಂಚಾಯತಿ ಸದಸ್ಯರು. ಕೋಲ್ನಾಯಕನಿಂದ ಇದು ಚೇಳೂರಿಗೆ ಹಾಕಿದ್ರು. ನಾವು ಇವಾಗಲೇ ಸ್ವಲ್ಪ ಕಷ್ಟದಲ್ಲಿದ್ವು. ಇನ್ನು ಇನ್ನೂ ಸ್ವಲ್ಪ ಇವಾಗ ತಗೊಂಡೋಗಿ ಸುಮಾರು ಅಂದರೆ ಇಪ್ಪತ್ತೈದು ಕಿಲೋಮೀಟ್ರ್ ನಮಗಿಂದ ಚೇಳೂರೇ ಇಪ್ಪತ್ತೆರಡು ಆಗುತ್ತೆ, ಮಲ್ಲಿಂದ ಆರು, ಸೊ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಅದೇ ಬಾಗೇಪಲ್ಲಿ ಸ್ವಲ್ಪ ಹತ್ರ ಇತ್ತು. ಚೇಳೂರಲ್ಲೇ ಅದು ಮಾಡಿದರೂ ಸ್ವಲ್ಪ ನಮ್ಗೆ ಅನುಕೂಲವಾಗ್ತಾ ಇತ್ತು. ಇವಾಗ ತಮ್ಮದು ಎಲ್ಲೋ ಆಂಧ್ರ ಬಾರ್ಡರ್ ಹಾಕಿದ್ರೆ ಅನುಕೂಲ. ಇಲ್ಲೇ ಇದೆಯಲ್ಲ ಪಕ್ಕದಲ್ಲಿ ಎ ಪಿ ಎಮ್ ಸಿ ಇರ್ಬೋದು, ಕೆ ಇ ಬಿ ಸ್ಟೇಷನ್ ಇರ್ಬೋದು, ಮತ್ತು ಅಲ್ಲಿ ಶೇರ್ಖಾನ್ ಕೊಡದಲ್ಲಿ ಸರ್ವೆ ನಂಬರ್ ಇರ್ಬೋದು. ಇಲ್ಲೆಲ್ಲಾದರೂ ಸಹ ನಮ್ಗೆ ಸ್ವಲ್ಪ ಅನುಕೂಲವಾಗಿತ್ತು. ಸರ್ಕಾರಕ್ಕೆ ಅದೇನೋ ಹೇಳಿದ್ರಲ್ಲ, ದೇವ್ರು ಕೊಟ್ಟರು ಪೂಜಾರು ಕೊಡಲಿಲ್ಲ ಅಂತ, ಆ ರೀತಿ ನಮ್ಮ ಜನಪ್ರತಿನಿಧಿಗಳು ಮಾಡ್ತಾ ಇರೋದ್ರಿಂದ ತುಂಬ ತೊಂದರೆ ಆಗುತ್ತೆ. ಇಲ್ಲಿ ಇರ್ತಕ್ಕಂಥ ಚೇಳೂರಿನ ಎಲ್ಲ ಪಾರ್ಟಿಯ ಲೋಕಲ್ ಲೀಡರ್ಗೂ ಸಹ ಸೇರಿ ಅದನ್ನು ಒಂದು ಅವರ ಆತ್ಮ ಸಾಕ್ಷಿಯಾಗಿ ನಿನ್ನೆಲ್ಲ ಪ್ರೆಸ್ ಮೀಟ್ ಮಾಡಿದರು.
ಎಲ್ಲಿ ಅನುಕೂಲ ಇರುತ್ತೋ ಅವ್ರನ್ನೆಲ್ಲ ಕೇಳ್ಕೊಳ್ಳಿ. ಎಲ್ಲ ಅದೇನು ನಮ್ಮ ಬುರುಡುಗುಂಟೆ, ಕೋಲಾನಪಲ್ಲಿ, ಇದು ಏನಿದೆ ಎಷ್ಟೊಂದು ಕಷ್ಟ ಆಗುತ್ತೆ ಅಂತ ಅವರು ಅದು ಅನುಕೂಲ ಮಾಡಿಬಿಟ್ಟು ಈ ಮೂರು ಜಾಗದಲ್ಲಿ ಯಾವುದಾದ್ರೂ ಸಹ ಎಲ್ಲರಿಗೂ ಜನಕ್ಕೆ ಅನುಕೂಲ ಆಗುತ್ತೆ. ಅದನ್ನು ಸರ್ಕಾರದಲ್ಲಿ ಗಮನಕ್ಕೆ ತಂದು ಯಾವುದೋ ಒಂದು ಮಾಡಬೇಕಂದ್ರೆ ನಮ್ಮೆಲ್ಲ ಅಪೇಕ್ಷೆ.
ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು ಮತ್ತು ರೈತ ಮುಖಂಡರು. ತಾಲೂಕು ಹೋರಾಟ ಚೇಳೂರು ತಾಲೂಕಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದು, ಎಲ್ಲ ಸಂಘ ಸಂಸ್ಥೆಗಳಿಂದ ಎಲ್ಲ ಪಕ್ಷಗಳಿಂದ ಸೇರಿ ನಾವು ಈ ದಿನ ಸರ್ಕಾರದ ವತಿಯಿಂದ ಒಂದು ತಾಲೂಕನ್ನು ಮಾಡ್ಕೊಂಡು ಬಂದಿದ್ದೀವಿ. ಆದರೆ ತಾಲೂಕು ಮಾಡ್ಕೊಂಡು ಬಂದ ಮೇಲೆ ಪ್ರಮುಖವಾಗಿ ಅಲ್ಲಿ ತಾಲೂಕು ಕಚೇರಿಗಳ ನಿರ್ಮಾಣ ಮಾಡೋದರಲ್ಲಿ ಚೇಳೂರು ಹೃದಯ ಭಾಗದಲ್ಲಿ ನಿರ್ಮಾಣ ಮಾಡಬೇಕಾಗಿತ್ತು. ಆದರೆ ಜಿಂಕಪಲ್ಲಿ ಎರಡನೇ ಸರ್ವೆ ನಂಬರಲ್ಲಿ ಅಲ್ಲಿ ಸೂಚ ಸೂಚಿಸಿರೋದು ಪಬ್ಲಿಕ್ ಜನಕ್ಕೆ ಮತ್ತು ಸಾರ್ವಜನಿಕ ಎಲ್ರಿಗೂ ಕೂಡ ಅನಾನುಕೂಲವಾಗಿರ್ತಕ್ಕಂಥ ವಿಷಯ. ಆದರೆ ಅಲ್ಲಿಂದ ಇದು ಮಾಡಬೇಕಾದ್ರೆ ಸಾಮಾನ್ಯ ಜನರು ಬೆಟ್ಟಗುಡ್ಡಗಳಲ್ಲಿ ಹೋಗಿ ನಡ್ಕೊಂಡು ಹೋಗಿ ಅಲ್ಲಿ ಇರೋದಕ್ಕೆ ಆಗೋದಿಲ್ಲ. ಮುಖ್ಯವಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಅಲ್ಲಿ ಯಾರೂ ಕೂಡ ಇರೋದಕ್ಕಾಗೋದಿಲ್ಲ. ಆದ್ದರಿಂದ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಗುರುತು ಮಾಡಿರ್ತಕ್ಕಂಥ ಸೇರ್ಕೊಂಡ್ಕೋಟೆ ಒಂದು ಇದರಲ್ಲಿ ನಲವತ್ತೇಳರಲ್ಲಿ ಒಂಬ ಒಂಬತ್ತು ಕುಂಟೆ ಹತ್ತು ಒಂಬತ್ತು ಎಕರೆ ಹತ್ತು ಕುಂಟೆ ಜಾಗದಲ್ಲೇ ಕೂಡ ನಿರ್ಮಾಣ ಮಾಡಿದರೆ ಸುಮಾರು ಹನ್ನೆರಡು ಗ್ರಾಮ ಪಂಚಾಯಿತಿಗಳು ಕೂಡ ಅನುಕೂಲವಾಗುತ್ತೆ. ಅದು ರಸ್ತೆ ಬದಿಯಲ್ಲೂ ಇದೆ. ಎಲ್ಲ ಅಧಿಕಾರಿಗಳು ಕೂಡ ನಿಯರ್ ಆಗಿರೋದ್ರಿಂದ ಎಲ್ಲರೂ ಕೂಡ ಅವರು ಕೂಡ ಕೆಲಸ ಮಾಡಲಿಕ್ಕೆ ಅನುಕೂಲವಾಗುತ್ತೆ. ಸಾಮಾನ್ಯ ಮಹಿಳೆಯರು ಕೂಡ ಹೋಗಿ ಬರೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಆಗ್ರಹಿಸುತ್ತಿದ್ದೇನೆ.
ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಆರ್ ಟಿ ಪ್ರಸಾದ್ ನಾನು.
మీరు ಮಾತಾಡ್ತಾನದ ಜೋರಾಗಿ ಮಾತಾಡ.
ಹೊಸ ತಾಲ್ಲೂಕಾಗಿ ಇಂದಿಗೆ ಆರು ವರ್ಷ ಆಗಿದೆ. ಹೊಸ ತಾಲ್ಲೂಕಿಗೆ ನಮ್ಮದು ಶಿಡ್ಲಘಟ್ಟ ಕಾನ್ಸ್ಟಿಟ್ಯೂನ್ಸಿಯಿಂದ ವಿಧಾನಸಭಾ ಕ್ಷೇತ್ರದಿಂದ ಮೂರು ತಾ ಮೂರು ಗ್ರಾಮ ಪಂಚಾಯತ್ ಬಂದಿದೆ. ಏನಿದೆ ಬುರುಡುಗುಂಟೆ, ಚಿಲಕನಪಲ್ಲಿ. ನಾವು ಬುರುಡುಗುಂಟೆಯಿಂದ ಬಸ್ ಸೌಕರ್ಯ ಇಲ್ಲ, ಏಂದಲಿಯಿಂದ ಚಿಲಕನಪಲ್ಲಿಯಿಂದ ಬಸ್ ಸೌಕರ್ಯ ಇದೆ. ಬುರುಡುಗುಂಟೆಯವರು ಬರಬೇಕಾದ್ರೆ ಸುಮಾರು ಬಸ್ಗಳೇ ಇಲ್ಲ ಇಲ್ಲಿ ಬರಬೇಕಾದ್ರೆ. ಆ ಥರ ಇರುವಂಥ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲ ಹೊಸ ತಾಲೂಕು ಸೇರಿದ್ವಿ. ಹೊಸ ತಾಲೂಕು ಮಾಡಿದ ಉದ್ದೇಶ, ಸರ್ಕಾರದ ಉದ್ದೇಶ ಜನರಿಗೆ ಎಲ್ಲ ಸೌಲಭ್ಯಗಳು ಅನುಕೂಲವಾಗಲಿ ಅನ್ನೋ ಒಂದು ದೃಷ್ಟಿಯಲ್ಲಿ ಹೊಸ ತಾಲೂಕು ಮಾಡಿದ್ದಾರೆ. ಇವಾಗ ಗುಡಿಬಂಡ ಆಗಿದೆ, ಗುಡಿಬಂಡ ರೋಡ್ ಸೈಡ್ಗಿದೆ, ಎಲ್ಲ ಒಂದೇ ಕಡೆ ಇದೆ. ಚಿಕ್ಕ ಒಂದು ತಾಲೂಕು, ಒಂಬತ್ತು ಪಂಚಾಯತ್ ಇರುವಂಥ ತಾಲೂಕು, ಚೆನ್ನಾಗಿ ಆಡಳಿತ ನಡೆಸ್ಬೋದು. ಜನರಿಗೆ ಸಾರ್ವಜನಿಕರಿಗೆಲ್ಲ ಅನುಕೂಲವಾಗುವಂಗೆ ಎಲ್ಲ ಇಲಾಖೆಗಳನ್ನು ಸ್ಪಂದನೆ ಸಿಗ್ತಾರೆ. ಇವಾಗ ಮಾಡಿದ ಉದ್ದೇಶ ಅದೇ. ಚಿಂತಾಮಣಿಯಿಂದ ನಮಗೆ ಈ ಕಡೆ ಅದು ಚಿಂತಾಮಣಿ ದೊಡ್ಡ ತಾಲೂಕು, ಮೂವತ್ತ್ನಾಲ್ಕು ಪಂಚಾಯತಿ, ಮೂವತ್ತ್ನಾಲ್ಕು ಪಂಚಾಯತಿ ಇರುವಂಥ ತಾಲೂಕು. ಇಲ್ಲಿ ಬರೀ ಹನ್ನೆರಡು ಪಂಚಾಯತಿ, ಚೆನ್ನಾಗಿ ಆಡಳಿತ ನಡೆಸ್ಬೋದು, ಎಲ್ಲರಿಗೂ ಅನುಕೂಲ, ಜನರಿಗೆ ಅನುಕೂಲ ಆಗಬೇಕು. ಇದನ್ನು ಇಲ್ಲಿ ನಮಗೆ ಚೇಳು ಚೇಳೂರಿಗೆ ಹತ್ರ, ಚೇಳೂರು ನಗರಕ್ಕೆ ಹತ್ತಿರ ಇರುವಂಥ ಒಂದು ಹತ್ತಿರದಲ್ಲಿ ಮಾಡಿದರೆ ಜನರಿಗೆ ಅನುಕೂಲ. ನಮಗೇನೋ ಕಾರ್ ಇರುತ್ತೆ, ನಾವು ಕಾರಲ್ಲಿ ಎಲ್ಲೋ ಹೋಗ್ತೀವಿ, ಹೋಗಿ ಬರ್ತೀವಿ. ಸಾಮಾನ್ಯ ಜನರಿಗೆ ಸಾಮಾನ್ಯ ಜನರಿಗೆ ತುಂಬ ತೊಂದರೆ ಆಗುತ್ತೆ. ಇಲ್ಲಿ ರಾಜಕೀಯ ಬೇಡ, ಏನೇ ಆಗಲಿ ಜನಗಳ ಅನುಕೂಲ ಆಗಂತ ಸ್ಥಳದಲ್ಲಿ ತಾಲೂಕು ಆಡಳಿತ ನಡೆಸುವಂಥ ಒಂದು ವ್ಯವಸ್ಥೆ ಆಗಬೇಕು. ಆ ದಿಸೆಯಲ್ಲಿ ಚೇಳೂರು ನಮ್ಮ ಇಂದ ಎಲ್ಲಿ ಹತ್ತಿರ ಮೊನ್ನೆ ಎಲ್ಲ ಎಲ್ಲ ಹತ್ತಿರ ಚೇಳೂರು ಹತ್ರನೇ ಸೇರ್ಕೋಟೆ ಹತ್ರ ನಂಬರು ಎಲ್ಲ ಹೇಳ್ತಾರೆ. ಅದನ್ನು ಮತ್ತೆ ನಮ್ಮ ಕೃಷ್ಣ ಅವರು ತಿಳಿಸ್ತಾರೆ. ಅದಕ್ಕೆ ನಮ್ಮ ಸ್ಪಂದನೆ ಚೇಳೂರು ಹತ್ತಿರದಲ್ಲಿ ಇರುವಂಥ ಒಂದು ಜಾಗದಲ್ಲಿ ತಾಲೂಕು ಕಚೇರಿಯನ್ನು ತೆರೆಯಲು ಕೋರುತ್ತೇವೆ.